ಶ್ರೀ ಗುರುಭ್ಯೋಂ ನಮಃ. ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ರಾಹುಕೇತುವೇ ನಮಃ. ಸ್ನೇಹಿತರೆ ನಮಸ್ಕಾರ. ದ್ವಾದಶ ರಾಶಿ ಚಕ್ರದ ಎಂಟನೆಯ ರಾಶಿಯಾದ ವೃಶ್ಚಿಕ ರಾಶಿಯ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವೃಶ್ಚಿಕ ರಾಶಿಯಲ್ಲಿ ವಿಶಾಖ ನಕ್ಷತ್ರದ ನಾಲ್ಕನೇ ಪಾದ, ಅನುರಾಧ ನಕ್ಷತ್ರದ ನಾಲ್ಕು ಪಾದಗಳು, ಜ್ಯೇಷ್ಠ ನಕ್ಷತ್ರದ ನಾಲ್ಕು ಪಾದಗಳು, ಒಟ್ಟು ಒಂಬತ್ತು ಪಾದಗಳು ವೃಶ್ಚಿಕ ರಾಶಿಯಲ್ಲಿ ಬರುತ್ತದೆ. ವೃಶ್ಚಿಕ ರಾಶಿಗೆ ಅಧಿಪತಿ ಕುಜ, ಕುಜಗ್ರಹ, ಮಂಗಳ ಗ್ರಹ ಅಂತ ಏನು ಹೇಳ್ತೀವಿ, ಕುಜಗ್ರಹ ವೃಶ್ಚಿಕ ರಾಶಿಗೆ ಅಧಿಪತಿಯಾಗಿರ್ತಾರೆ. ಇದೊಂದು ಹೆಣ್ಣು ರಾಶಿ ಅಂತ ಹೇಳ್ಬೋದು. ವೃಶ್ಚಿಕ ರಾಶಿ ಜಲತತ್ವದ ರಾಶಿ ಅಂತಲೂ ಕರಿತೀವಿ. ಸೊ ಇದೊಂದು ಜಲತತ್ವದ ರಾಶಿ. ಈ ರಾಶಿಯಲ್ಲಿ ಇರುವಂತಹ ವ್ಯಕ್ತಿಗಳ ವ್ಯಕ್ತಿತ್ವ ಏನಂದರೆ ಇವರು ಸ್ಥಿರ ಸ್ವಭಾವದವರು ಅಂತ ಹೇಳ್ಬೋದು. ಸುಂದರವಾದ ದೇಹವನ್ನು ಹೊಂದಿರುವಂತಹ ವ್ಯಕ್ತಿಗಳಾಗಿರ್ತಾರೆ ಮತ್ತು ಬುದ್ಧಿವಂತ ಜೀವಿಗಳು ಅಂತಲೇ ಹೇಳ್ಬೋದು. ಇದ್ದಕ್ಕಿದ್ದಂತೆ ಕೋಪ, ಇದ್ದಕ್ಕಿದ್ದಂತೆ ಶಾಂತಿ, ಇದ್ದಕ್ಕಿದ್ದಂತೆ ಎಲ್ಲವನ್ನೂ ಮರೆತು ಮೌನಿಗಳಾಗುವಂಥವ್ರು ವೃಶ್ಚಿಕ ರಾಶಿಯವರು. ಅಂದರೆ ಮೂಡಿಗಳು, ಟೋಟಲಿ ಮೂಡಿಗಳು ಅಂತ ಹೇಳ್ಬೋದು. ನೇರ ನುಡಿ, ನೇರವಾಗಿ ಮಾತಾಡುವಂಥವ್ರು, ಅವರು ಹಿಂದೆ ಮಾತಾಡೋರನ್ನ ಸಹಿಸಿಕೊಳ್ಳದೇ ಇರುವಂಥ ವ್ಯಕ್ತಿಗಳು ಮತ್ತು ಸೇಡು ತೀರಿಸಿಕೊಳ್ಳುವಂತಹ ಮನೋಭಾವ ವೃಶ್ಚಿಕ ರಾಶಿಯವರಲ್ಲಿ ಹೆಚ್ಚಾಗಿರುತ್ತೆ. ವಿಲಕ್ಷಣ ಸ್ವಭಾವ ಅಂತಲೇ ಹೇಳ್ಬೋದು. ಅಂದರೆ ಚೆನ್ನಾಗಿ ತುಂಬ ಹಿತವಾಗಿ ಮಾತಾಡ್ತಾರೆ, ಬಟ್ ಬೇರೆಯವರಿಗೆ ಕೇಡು ಸಹ ಹಂಗೆ ಮಾಡಿಬಿಡ್ತಾರೆ. ಸೊ ವಿಲಕ್ಷಣ ಸ್ವಭಾವ ಅಂತ ಹೇಳೋದು. ಅಂತರಂಗ ಬೇರೆ, ಈ ಬಹಿರಂಗವಾಗಿ ಏನು ನೋಡ್ತಿರ್ತೀವೋ ಅದು ಅದು the opposite ಆಗಿ ಅಂತರಂಗ ವೃಷ ವೃಶ್ಚಿಕ ರಾಶಿಯವರಲ್ಲಿ ಇರುತ್ತೆ ಅಂತ ಹೇಳ್ಬೋದು. ಜಡ್ಜ್ ಮಾಡೋದು ಕಷ್ಟ ವೃಶ್ಚಿಕ ರಾಶಿಯವ್ರನ್ನ. ಮತ್ತು ವಿಚಾರವನ್ನು ಯಾವುದನ್ನು ಒಪ್ಕೊಳ್ಳಲ್ಲ, ಎಲ್ಲನೂ ಕರೆಕ್ಟಾಗಿ ತಿಳಿದ ಮೇಲೆ ವಿಚಾರ ಮಂಡನೆ, ವಿಚಾರ ವಿನಿಮಯ ಅದೇನಂತ ಹೇಳ್ತಾರೆ ಅದು ಕರೆಕ್ಟಾಗಿದ್ದರೆ ಮಾತ್ರ ವಿಚಾರ ಮಂಡಿಸೋದಕ್ಕೆ ಮುಂದೆ ಬರೋದು. ಮತ್ತು ಚೆನ್ನಾಗಿ ಮಾತಾಡೋರು ಮಾತಾಡ್ತಾರೆ. ಸೊ ಇವರು ಭಾವನಾತ್ಮಕವಾಗಿ ಬದುಕುವಂಥ, ಭಾವನೆಗಳ ಜೊತೆಯಲ್ಲಿ ಬದುಕುವಂಥ ವ್ಯಕ್ತಿಗಳಲ್ಲ. ಇವರು ಯಾವ ಯಾರ ಭಾವನೆಗೂ ಬೆಲೆ ಕೊಡಲ್ಲ, ಅವರ ಭಾ ಅವರಿಗೆ ಸ್ವತಃ ಭಾವನೆಗಳೇ ಕಡಿಮೆ. ಸೊ ಅದ್ರದ್ದು ಎಮೋಷನಲ್ ಆಗ್ತಾರೆ, ಎಮೋಷನಲ್ ಫೂಲ್ಸ್ ಅಂತ, ಅದ್ಯಾವ ವರ್ಡ್ಸು ಇವರಿಗೆ ಮ್ಯಾಚ್ ಆಗಲ್ಲ. ಸೊ ಮತ್ತು ಎಲ್ಲ ಎಲ್ಲರನ್ನೂ ಸಹ ಅಂದರೆ ಏನೇ ಘಟನೆಗಳು ನಡೆದ್ರೆ, ಏನೇ ವಿಚಾರಗಳು ನಡೆದ್ರೆ, ಯಾರಾದರೂ ಅವರ ಸಮೀಪದಲ್ಲಿ ಬಂದ ಅವರ ಒಂದು ಒಡನಾಟದಲ್ಲಿ ಬಂದವ್ರನ್ನೆಲ್ಲ ಅನುಮಾನವಾಗಿ ನೋಡುವಂಥ ಒಂದು ವ್ಯಕ್ತಿತ್ವ ಇವರಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ. ಮತ್ತು ಯಾವ ವಿಷಯವನ್ನು ಸಹ ಸಹಿಸಿಕೊಳ್ಳಲಾರದು, ಟಾಲರೆನ್ಸ್ ಇರಲ್ಲ, ಟಾಲರೇಟ್ ಮಾಡೋಕ್ಕೆ ಆಗಲ್ಲ ಇವರಿಗೆ. ಸೊ ಅದು ಮತ್ತು ವ್ಯಂಗ್ಯ ಮಾಡಿ ಅಪಹಾಸ್ಯ ಮಾಡೋದು, ಎಲ್ಲನೂ ಒಂಥರ ಅಸಡ್ಡೆಯಿಂದ ಮಾತಾಡೋದು ವೃಶ್ಚಿಕ ರಾಶಿಯವರಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಮತ್ತು ಬೇರೆ ಪರರಿಗೆ ಉಪಕಾರ ಮಾಡೋ ನೆಪದಲ್ಲಿ ತಮ್ಮ ಸ್ವಾರ್ಥ ಸಾಧನೆ ಹೆಚ್ಚಾಗಿ ಮಾಡ್ಕೊಳ್ಳೋ ಅಂಥ ರಾಶಿಯವರು ವೃಶ್ಚಿಕ ರಾಶಿಯವರು ಅಂದರೆ ತಪ್ಪಾಗಲಾರ್ದು. ಯಾಕಂದರೆ ಆ ಸ್ವಾರ್ಥ ಸಾಧಿಸ್ಕೊಳ್ಳೋ ಒಂದು ನೆಪ್ ಇದರಲ್ಲಿ ಬರದಲ್ಲಿ ಅವರಿಗೆ ಬ ಸಹಾಯ ಮಾಡಿಸ್ಕೊಳ್ಳೋಕೆ ಬಂದಿರೋರಿಗೆ ಕೇಡು ಬಯಸುವಂಥವ್ರು, ಕೇಡು ಆಗೋ ಥರ ಮಾಡೋರು ವೃಶ್ಚಿಕ ರಾಶಿಯವರಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಮತ್ತು ಏನೇ ಕೆಲಸ ಆದರೂ ಹಿಡಿದ ಕೆಲಸ ಬಿಡದ ಬಿಡಲ್ಲ, ಮಾಡೋವರೆಗೂ ಬಿಡಲ್ಲ, ಮಾಡ್ತೀನಿ ಇನ್ their own way, ಹೇಗಾದರೂ ಮುಗಿಸೋ ಅಂಥ ಜಾಯಮಾನದವರು ವೃಶ್ಚಿಕ ರಾಶಿಯವರು. ಹೆಚ್ಚು ಶಕ್ತಿ, ಹೆಚ್ಚು ಸಾಹಸ, ಹೆಚ್ಚು ಎಲ್ಲನೂ ಹೆಚ್ಚು ಅಂತಲೇ ಹೇಳ್ಬೋದು. ಸೊ ಯಾವುದಕ್ಕೂ ಭಯಪಡಲ್ಲ, ತುಂಬ ಧೈರ್ಯ, ಮತ್ತು ಯಾರನ್ನೂ ಅನುಕರಣೆ ಮಾಡಲ್ಲ. ಸೊ ಅದು ಒಂದು. ಮತ್ತು ಚಿಕ್ಕ ವಿಶ್ ವಿಚಾರಕ್ಕೂ ಸಹ ಟೆನ್ಷನ್ ಆಗುವಂಥವ್ರು ವೃಶ್ಚಿಕ ರಾಶಿಯವರು. ಸ್ವಲ್ಪ ಟೆಂಪರ್ ಕ ತಾಳ್ಮೆ ಕಳ್ಕೊಂಡ್ರೆ ಚಿಕ್ಕ ಚಿಕ್ಕ ವಿಚಾರಗಳನ್ನು ಸಹ ದೊಡ್ಡದಾಗಿ ಬಿಂಬಿಸುವಂಥವ್ರು, ದೊಡ್ಡದಾಗಿ ಬಿಂಬಿಸಿ ಜಗಳ ಉತ್ಪತ್ತಿ ಮಾಡುವಂಥವ್ರು ವೃಶ್ಚಿಕ ರಾಶಿಯವರು ಅಂತ ಹೇಳ್ಬೋದು. ಮತ್ತು ಸೇಡು ತೀರಿಸ್ಕೊಳ್ಳೋ ಮನೋಭಾವದವರು ಅಂತ ನಾನು ಈಗಾಗಲೇ ಹೇಳಿದೆ. ಮತ್ತು ಯಾವುದನ್ನು ಯಾರನ್ನು ಅಷ್ಟು ಈಸಿಯಾಗಿ ಅಕ್ಸೆಪ್ಟ್ ಮಾಡದೇ ಇರೋರು ಮತ್ತು ಸಹಿಸ್ಕೊಳ್ಳೋಕ್ಕಾಗದೇ ಇಲ್ಲದೆ ಇರೋರು ಅಂದರೆ ವೃಶ್ಚಿಕ ರಾಶಿಯವರು ಅಂತ ಹೇಳ್ಬೋದು. ವೃಶ್ಚಿಕ ರಾಶಿಯವರು ಸ್ವಲ್ಪ ಪೂರ್ವ ನಿರ್ಧಾರಿತವಾಗಿರ್ತಾರೆ, ಅಂದರೆ ಡಿಸೈಡೆಡ್, ನಿರ್ಧಾರವಾಗಿರ್ತಾರೆ, ಎಲ್ಲನೂ ತಮ್ಮ ಓನ್ ವೇಯಲ್ಲಿ ಡಿಸೈಡ್ ಆಗಿರುವಂಥ ರಾಶಿಯವರು ವೃಶ್ಚಿಕ ರಾಶಿಯವರಾಗಿರ್ತಾರೆ. ತುಂಬ ವಿಪರೀತ ಕೋಪ ಇರೋದ್ರಿಂದ ಸೊ ಅವರು ಯಾರನ್ನೂ ಸಹ ಅಷ್ಟು ಈಸಿಯಾಗಿ ಒಪ್ಕೊಳ್ಳೋದಕ್ಕೆ ತಯಾರಿಲ್ಲದೆ ಇರುವಂಥವ್ರು. ಸೊ ಮತ್ತು ಎಲ್ಲ ಯಾವ ಕೆಲಸನೂ ಸ್ವಲ್ಪ ಅನುಮಾನವಾಗಿ ನೋಡುವಂಥ ವ್ಯಕ್ತಿಗಳು ಅಂತ ನಾನು ಈಗಾಗಲೇ ಹೇಳಿದೆ. ಸೊ ವೃಶ್ಚಿಕ ರಾಶಿಗೆ ಅಧಿಪತಿ ಬಂದು ಕುಜ, ಕುಜನ ಅಧಿದೇವತ ಮತ್ತು ಪ್ರತಿದೇವತ ಬಂದು ಸುಬ್ರಹ್ಮಣ್ಯ ಸ್ವಾಮಿ. ಸೊ ಸುಬ್ರಹ್ಮಣ್ಯ ಸ್ವಾಮಿಯ ಪ್ರಾರ್ಥನೆ ವೃಶ್ಚಿಕ ರಾಶಿಯವರು ಸದಾ ಮಾಡಿ, ತುಂಬ ಒಳ್ಳೆ ಒಳ್ಳೆಯದಾಗುತ್ತೆ. ಮತ್ತು ವೃಶ್ಚಿಕ ರಾಶಿಗೆ ಶುಭ ರಾಶಿ ಬಂದು ಕರ್ಕಾಟಕ, ವೃಷಭ, ಮೀನ ಮತ್ತು ಮಕರ ರಾಶಿ. ಈವನ್ ಕನ್ಯಾ ರಾಶಿನೂ ಶುಭ ರಾಶಿ ಅಂತಲೇ ಹೇಳ್ಬೋದು. ವೃಶ್ಚಿಕ ರಾಶಿಗೆ ಅಶುಭ ರಾಶಿ ಬಂದು ಮಿಥುನ ಮತ್ತು ಕುಂಭ. ಮತ್ತು ವೃಶ್ಚಿಕ ರಾಶಿಗೆ ಶುಭ ಸಂಖ್ಯೆ ಬಂದು ಒಂದು ಮೂರು ಐದು ಆರು ಒಂಬತ್ತು. ಮತ್ತು ವೃಶ್ಚಿಕ ರಾಶಿಗೆ ಶುಭ ಬಣ್ಣ ಬಂದು ಕೇಸರಿ ಬಣ್ಣ ಮತ್ತು ಹಸಿರು, ಯೆಲ್ಲೋ I mean ಹಳದಿ, ಈ ಮೂರು ಬಣ್ಣಗಳು, even creams colour, grey colour ಇದೆಲ್ಲನೂ ಚೆನ್ನಾಗಿ ಬರುತ್ತೆ. ವೃಶ್ಚಿಕ ರಾಶಿಯವರು ಆರಾಧನೆ ಮಾಡಬೇಕಾಗಿರುವಂಥ ಸ್ವಾಮಿ ಈಗ ಆಲ್ರೆಡಿ ಹೇಳ್ದಂಗೆ ಸುಬ್ರಹ್ಮಣ್ಯ ಸ್ವಾಮಿ. ಈವನ್ ದುರ್ಗಾ ದೇವಿಯ ಒಂದು ಇದನ್ನು ಮಾಡ್ಬೋದು, ಚಾಮುಂಡೇಶ್ವರಿ ದುರ್ಗಾ ಮಾತೆಯ ಒಂದು ಪ್ರಾರ್ಥನೆಯೂ ವೃಶ್ಚಿಕ ರಾಶಿಗೆ ಒಳ್ಳೆಯ ಒಂದು ಇದನ್ನು ತಂದು ಪಾಸಿಟಿವ್ ಎನರ್ಜಿ ತಂದು ಕೊಡುತ್ತೆ. ಮತ್ತು ಅವರು ಧರಿಸಬೇಕಾದಂತಹ ರಾಶಿ ಕಲ್ಲು ಬಂದು ಹವಳ, ಒಂದ್ಸಲ ಧರಿಸೋದು ಉತ್ತಮ. ಮತ್ತು ವೃಶ್ಚಿಕ ರಾಶಿಯವರ ವೃಶ್ಚಿಕ ರಾಶಿಯವರು ಆದಷ್ಟು ಮಂಗಳವಾರ ತೊಗರಿಬೇಳೆ ದಾನ ಮಾಡ್ತಾ ಬನ್ನಿ. ಮತ್ತು ಕೆಂಪು ವಸ್ತ್ರ ದಾನವೂ ಸಹ ಮಂಗಳವಾರ ಮಾಡೋದ್ರಿಂದ ಸ್ವಲ್ಪ ಅದೃಷ್ಟ ಅನ್ನೋದು ಬರುತ್ತೆ. ಮತ್ತು ಆದಷ್ಟು ಸುಬ್ರಹ್ಮಣ್ಯ ಸ್ವಾಮಿಯ ಪ್ರಾರ್ಥನೆ ಯಥೇಚ್ಛವಾಗಿ ಮಾಡೋದ್ರಿಂದ ವೃಶ್ಚಿಕ ರಾಶಿಯವರಿಗೆ ಬರುವ ಬರ್ಬೋದಾದಂಥ ಅನೇಕ ತೊಂದರೆಗಳು ಮತ್ತು ಆರೋಗ್ಯ ಸಮಸ್ಯೆಗಳು ಕಡಿಮೆ ಆಗ್ತಾ ಬರುತ್ತೆ. ಸೊ ಈ ಇಷ್ಟು ವಿಚಾರಗಳು ವೃಶ್ಚಿಕ ರಾಶಿಯವರ ಗುಣ, ಸ್ವಭಾವ, ವ್ಯಕ್ತಿತ್ವ ಮತ್ತು ಅವರಿಗೆ ಬೇಕಾದಂಥ ಕೆಲವು ಉಪಯುಕ್ತ ವಿಚಾರಗಳು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸರ್ವೇ ಜನಾಃ ಸುಖಿನೋ ಭವಂತು. ನಮಸ್ಕಾರ.